ರಣರೋಚಕ ಹುಲಿ ಕಾರ್ಯಾಚರಣೆ ನಡೀತಾ ಇದೆ, ತಮ್ಮೆಲ್ರಿಗೂ ಕೂಡ ಗೊತ್ತು. Abhimanyu ಜೊತೆಗೆ ಬಂಡೀಪುರ ರಾಂಪುರ ಕ್ಯಾಂಪ್ ಇಂದ ಭಗೀರಥ ಎಂಬ ಒಂದು ಆನೆ ಕೂಡ ಜಾಯಿನ್ ಆಗಿದ್ದಾನೆ. Sarguru, Hdkote ಭಾಗ Sarguru. ಸೊ ನಿನ್ನೆ ಇಂದ ಕೂಡ ಟ್ರ್ಯಾಕಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಹುಲಿ ಬೇರೆ ನಿನ್ನೆ ದಾಳಿ ಸಹ ಮಾಡಿದ್ದೆ ಅದೇ ಭಾಗದಲ್ಲಿ. ಸೊ ಸಚಿವರು ಮತ್ತೆ ಸಿಎಂ ಎಲ್ರೂ ಕೂಡ ಹೋಗಿ ಆ ಗಾಯಾಳುನ ಅಡ್ಮಿಟ್ ಮಾಡಿರುವಂತದಕ್ಕೆ ನೋಡಿ ಮತ್ತೆ ಕಂಪ್ಲೀಟ್ ಸರ್ಕಾರವೇ ಚಿಕಿತ್ಸೆನ ಭರಿಸುವುದಾಗಿ ತಿಳಿಸಿದೆ. ಹುಲಿ ಕಾರ್ಯಾಚರಣೆ ರಣರೋಚಕವಾಗಿ ತುಂಬಾನೇ ಕಷ್ಟಕರ. ಹುಲಿ ಕಾರ್ಯಾಚರಣೆ ಅಂದ್ರೆ ಅಷ್ಟು ಸುಲಭ ಮಾತು ಅಲ್ಲವೇ ಅಲ್ಲ. ಜೊತೆಗೆ ಸಾರ್ವಜನಿಕರು ಸಹ ಸಹಾಯವನ್ನ ಮಾಡಬೇಕಾಗುತ್ತೆ. ಕಂಪ್ಲೀಟ್ ಆಗಿ ಅರಣ್ಯ ಇಲಾಖೆ ಜೊತೆ ಸಹಕಾರವನ್ನ ನೀಡಬೇಕು, ದೂರದಲ್ಲಿ ಇರ್ಬೇಕು, ಯಾರು ಕೂಡ ಹತ್ತಿರಕ್ಕೆ ಹೋಗ್ಬಾರದು. ಹುಲಿ ಕಾರ್ಯಾಚರಣೆ ಕಾಡಾನೆಗಿಂತ ತುಂಬಾನೇ ಕಷ್ಟಕರವಾಗಿರುತ್ತೆ. ಎಲ್ಲ ಅರಣ್ಯ ಸಿಬ್ಬಂದಿ ವರ್ಗದವರು ಕೂಡ ಆ ಆನೆ- ಒಂದು ಹುಲಿನ ಸೆರೆ ಹಿಡಿಯೋಕೆ ತುಂಬಾನೇ ಶ್ರಮಿಸ್ತಾ ಇದ್ದಾರೆ. Abhimanyu ಎಂಟ್ರಿ ಕೊಟ್ಟಿರುವುದು ಒಂದೂವರೆ ವರ್ಷದ ಬಳಿಕ. ಲಾಸ್ಟ್ ಇಯರ್ ಕೂಡ ಅಷ್ಟೇನೆ, ಕರಡಿಸಿಗೆ ಬಳಿಕ ಯಾವ ಕಾರ್ಯಾಚರಣೆಗೆ ಭಾಗಿಯಾಗಿರ್ಲಿಲ್ಲ. ಆ, ನಮ್ಮ ಬಬ್ಬ Abhimanyu ದಸರಾಗೆ ಭಾಗಿಯಾಗಿದ್ದ ಲಾಸ್ಟ್ ಇಯರ್. ಈ ವರ್ಷನೂ ಕೂಡ ದಸರಾದಲ್ಲಿ ಬಂದ, ಮತ್ತೆ ಬೇರೆ ಯಾವ ಕಾರ್ಯಾಚರಣೆಗೆ ಆತ ಬಂದಿರ್ಲಿಲ್ಲ. ಫಸ್ಟ್ ಟೈಮ್ ಅಂತ ಹೇಳ್ಬೋದು. ಇದೀಗ ಒಂದೂವರೆ ವರ್ಷದ ಬಳಿಕ ಕಾರ್ಯಾಚರಣೆಗೆ ಇಳಿದಿದ್ದಾನೆ ನಮ್ಮ ಪ್ರೀತಿಯ Abhimanyu. ಅದು ಹುಲಿ ಕಾರ್ಯಾಚರಣೆ. Abhimanyu ಎಂಟ್ರಿ ಕೊಟ್ಟಿದ್ದಾನೆ ಅಂದ್ರೆ ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ. ಹುಲಿ ಆಗಿರ್ಲಿ, ಯಾವುದೇ ರೀತಿ ಆ ಪ್ರಾಣಿ ಬಂದ್ರು Abhimanyu ಎದುರೋದಿಲ್ಲ. ಅದೇ ರೀತಿ ಅರಣ್ಯ ಅಧಿಕಾರಿಗಳು ಶ್ರಮಿಸುತ್ತಿದ್ದಾರೆ. ಸಾರ್ವಜನಿಕರು ಸಹಕಾರವನ್ನ ಕೊಡಬೇಕು, ಆ, ದೂರದಲ್ಲಿ ಇರ್ಬೇಕಾಗುತ್ತೆ. ಕಾರ್ಯಾಚರಣೆ ಆ ನಡೆಯುವಂತ ಜಾಗಕ್ಕೆ ಬರಬಾರದು. ಸೊ ಅರಣ್ಯ ಇಲಾಖೆ ಎಚ್ಚರಿಕೆ ಸೂಚನೆಯನ್ನ ಸಹ ನೀಡ್ತಾ ಇದ್ದಾರೆ. ಅಂತಂದ್ರೂ ಕೂಡ ಈ ರೀತಿಯ ಒಂದು ಅನಿರೀಕ್ಷಿತ ಘಟನೆಗಳು ನಡೀತಾ ಹೋಗುತ್ತೆ. ಸೊ ನೋಡೋಣ ಏನಾಗುತ್ತೆ ಅಂತ. ಜೊತೆಗೆ ಈಗ Abhimanyu ಟೀಮ್ಗೆ ಎಂಟ್ರಿ ಆಗ್ತಾ ಇದ್ದಾನೆ ನಮ್ಮ ಮಹೇಂದ್ರ. ಮಹೇಂದ್ರ ಕೂಡ ಆ, Abhimanyu ಜೊತೆಗೆ ಜೊತೆ ಆಗ್ತಾ ಇದ್ದಾನೆ. ಹುಲಿ ಕಾರ್ಯಾಚರಣೆ Sarguru ಭಾಗ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಇದು ಕಾರ್ಯಾಚರಣೆ. ಈಗಾಗಲೇ ಒಂದು ದಾಳಿ ಆಗಿರುವಂತಹ ಕಾರಣ ಆ ಒಂದು ಭಾಗದಲ್ಲಿ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ ಕಾರಣ ತುಂಬಾನೇ ರೆಸ್ಪಾನ್ಸಿಬಲ್ ಇಂದ ಕೆಲಸವನ್ನ ಮಾಡಬೇಕು. Abhimanyu ಬಂದಿರುವುದು ಅಲ್ಲಿರುವಂತಹ ಜನತೆಗೆ ತುಂಬಾನೇ ಖುಷಿ ಆಯ್ತು. ಎಲ್ಲರೂ ಕೂಡ ನೋಡಕ್ಕೆ ಆ ಒಂದು ಭಾಗಕ್ಕೆ Abhimanyu ಕಟ್ಟಾಕಿರ್ತಾರೆ. ಸೊ ಅಲ್ಲಿಗೆಲ್ಲ ಹೋಗ್ತಾ ಇದ್ದಾರೆ. ಸೊ ನೋಡ್ಬೇಕು ಏನಾಗತ್ತೆ, ಯಾವ ರೀತಿ ಕಾರ್ಯಾಚರಣೆ ಮಾಡ್ತಾರೆ, ಯಾವ ರೀತಿ ಹುಲಿಯನ್ನ ಸೆರೆ ಹಿಡಿತಾರೆ, ಯಾತಕ್ಕಾಗಿ ಒಂದು ಹುಲಿ ದಾಳಿ ಮಾಡುದು, ಸೊ ಒಂದು ಊರಿನ ಭಾಗಕ್ಕೆ ಯಾಕೆ ಬಂತು, ಸೊ ಎಲ್ಲವೂ ಕೂಡ ಮುಂದಿನ ದಿವಸಗಳಲ್ಲಿ ಗೊತ್ತಾಗ್ಬೇಕಿದೆ. ನಿಮ್ಗೂ Abhimanyu ಇಷ್ಟನ? ದಸರಾ ಆದ್ಮೇಲೆ ಎಲ್ಲೋದ Abhimanyu ತುಂಬಾ ಜನ ಕೂಡ ಕೇಳ್ತಾರೆ. ಮತ್ತೆ ಸ್ವಲ್ಪ ಜನ ಆ, ಮತ್ತಿಗೂಡು ಕ್ಯಾಂಪ್ಗೆ ಕೂಡ ವಿಸಿಟ್ ಮಾಡ್ತಾ ಇದ್ರು, ಆ Abhimanyuನ ಸಹ ನೋಡ್ಕೊಂಡ್ ಬರ್ತಾ ಇದ್ರು. ದಸರಾ ಮುಗಿದು ಇನ್ನೇನು ಸ್ವಲ್ಪ ದಿವಸಕ್ಕೆ ನೋಡಿ ಈಗ ಕಾರ್ಯಾಚರಣೆಗೆ ಅಂತ ಇಳಿದಿದ್ದಾನೆ Abhimanyu. Abhimanyuಗೆ ಸಾಥ್ ನೀಡ್ತಾ ಇರುವುದು ರಾಂಪುರ ಕ್ಯಾಂಪ್ ನಿಂದ ಬಂದಿರುವಂತಹ ಭಗೀರಥ. ಭಗೀರಥ ಕೂಡ ತುಂಬಾನೇ ಚೆನ್ನಾಗಿರುವಂತಾನೆ, ಬಂಡೀಪುರ ರಾಂಪುರದಲ್ಲಿ ಯಾವಾಗ್ಲೂ ಕೂಡ ಇರ್ತಾನೆ. ಈ ಒಂದು ಆನೆಯನ್ನು ಕೂಡ ಈಗ ಜೊತೆಯಾಗಿ ಬಳಸ್ಕೊಂಡಿದ್ದಾರೆ. ಈಗ ಮಹೇಂದ್ರ ಕೂಡ ಎಂಟ್ರಿ ಕೊಡ್ತಾ ಇದ್ದಾನೆ, ಅತಿ ಶೀಘ್ರದಲ್ಲಿ ಆಗಮನಿಸ್ತಾ ಇದ್ದಾನೆ ಈ ಒಂದು Hdkote Sarguru ಭಾಗದಲ್ಲಿ ಹುಲಿ ಸೆರೆ ಕಾರ್ಯಾಚರಣೆಗಾಗಿ. Abhimanyu ಬಗ್ಗೆ ನಿಮ್ಮ ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.